Challakere ತಾಲೂಕಿನ ಸೂರನಹಳ್ಳಿ ಗ್ರಾಮದಲ್ಲಿ ನಡೆದ ಗ್ರಾಮ ದೇವರುಗಳ ಜಾತ್ರಾ ಮಹೋತ್ಸವದಲ್ಲಿ ಶ್ರೀ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಆಗಮಿಸಿ ಆಶೀರ್ವಚನ ನೀಡಿದ್ದಾರೆ. ಗ್ರಾಮದ ದೇವಾಲಯಕ್ಕೆ ಭೇಟಿ ನೀಡಿ ಮುಖಂಡರೊಟ್ಟಿಗೆ ಮಾತನಾಡಿ ಗೋ ಹತ್ಯೆ ನಿಷೇಧ ಸಂಕಲ್ಪವನ್ನ ಮಾಡಿದ ಗ್ರಾಮದ ಎಲ್ಲಾ ವರ್ಗದ ಜನರಿಗೂ ಹಾಗೂ ಸೂರನಹಳ್ಳಿ ಗ್ರಾಮದ ಸುತ್ತಲಿನ ಹನ್ನೆರಡು ಗ್ರಾಮಗಳ ಮುಖಂಡರುಗಳು, ಸಾರ್ವಜನಿಕರು ಗೋಹತ್ಯೆ ನಿಷೇಧವನ್ನ ಸಂಕಲ್ಪ ಮಾಡಿರುವುದು ಸಂತಸದ ವಿಷಯ. ಇದೇ ಸಂದರ್ಭದಲ್ಲಿ ಸೂರನಹಳ್ಳಿ ಗ್ರಾಮದ ಮಾಜಿ ಬಿಜೆಪಿ ಮಂಡಳ ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್, ಗ್ರಾಮದ ಮುಖಂಡರು, ಸಾರ್ವಜನಿಕರು, ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಜಾತ್ರೆ ಮಹೋತ್ಸವವನ್ನು ಮಾಡುವಂಥ ಪದ್ಧತಿ ಇತ್ತು. ಆದರೆ ಈ ಬಾರಿ ವಿಶೇಷ, ನೂರಾರು ಗೋವುಗಳ ಹತ್ಯೆಯನ್ನು ತಡೆದು ಜಾತ್ರೆಗಳನ್ನು ಮಾಡಬೇಕಾದ್ರೆ ಗೋವುಗಳನ್ನು ಬಲಿ ಕೊಟ್ಟೆ ಮಾಡಬೇಕನ್ನುವಂಥದ್ದು ಯಾವುದೋ ಕಾಲದಲ್ಲಿ ನಮಗೆ ಅರಿದೇ ಅರಿವಿಲ್ಲದೆ ನಡೆದಿರುವಂಥ ಒಂದು ಕಂದಾಚಾರ. ಅದಕ್ಕೆ ನಾವು ಈ ಒಂದು ಪ್ರಜ್ಞಾವಂತ ಸಮಾಜದಲ್ಲಿ ನಾವು ಕೂಡ ಬದಲಾಗ್ತಾ ಇದ್ದೀವಿ. ಇಂಥ ಸಮಾಜದಲ್ಲಿ ನಾವು ಕೂಡ ಗೋಹತ್ಯೆಯನ್ನು ನಿಷೇಧ ಮಾಡಿ ಗೋವುಗಳನ್ನು ಬಲಿ ಕೊಟ್ಟು ಜಾತ್ರೆ ಮಾಡುವುದನ್ನು ಬಿಟ್ಟು ಒಂದು ಸಂಸ್ಕಾರವಂತ ಆಹಾರ ಪದ್ಧತಿಗೆ ನಾವು ಮುನ್ನುಡಿ ಆಡಬೇಕಂತೇಳಿ ಸೂರ್ನಹಳ್ಳಿ ಗ್ರಾಮದಲ್ಲಿ ಬದಲಾವಣೆಗೆ ಹೆಜ್ಜೆಗೆ ಮುನ್ನುಡಿ ಆಡಿದ್ದಾರೆ. ಇದು ಭಾಳ ಸಂತೋಷದ ಸಂಗತಿ. ಈ ಒಂದು ಸೂರ್ನಹಳ್ಳಿ ಗ್ರಾಮದಲ್ಲಿ ನಿರ್ಧಾರ ಮಾಡಿರುವಂಥ ಈ ಒಂದು ಗೋಹತ್ಯೆ ನಿಷೇಧದ ಒಂದು ವಿಷಯ ಮತ್ತು ಸಂಗತಿ ಇಡೀ ನಮ್ಮ ನಾಡಿಗೆ ತಲುಪಬೇಕು. ಈ ಮಾದರಿ ಅಕ್ಕಪಕ್ಕದ ಜಿಲ್ಲೆಗಳಿಗೆ, ಗ್ರಾಮಗಳಿಗೆ ತಲುಪಿ ಅವರು ಕೂಡ ಈ ನಿಟ್ಟಿನಲ್ಲಿ ಬದಲಾಗಬೇಕು ಅನ್ನುವಂಥ ಮನವಿಯ ಮಾತುಗಳನ್ನು ನಾನು ವಿನಂತಿ ಪೂರ್ವಕವಾಗಿ ಆಡಿಕೊಂಡು, ಗೋಹತ್ಯೆ ನಿಷೇಧದ ಸಂದರ್ಭಕ್ಕೆ ಮುನ್ನುಡಿ ಆಡಿರುವಂಥ ಸೂರ್ನಹಳ್ಳಿ ಮತ್ತು ಹದಿನಾರು ಹಳ್ಳಿಯ ಯಜಮಾನರುಗಳಿಗೆ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೀನಿ. ಅದರ ಜೊತೆಗೆ ನಿಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಎಲ್ಲರೂ ಕೂಡ ಶಿಕ್ಷಣವಂತರಾಗಬೇಕು, ಆರ್ಥಿಕವಾಗಿ ಬದಲಾಗಬೇಕು, ರೈತಾಪಿ ವರ್ಗದಲ್ಲಿ ಮುಂದೆ ಬರಬೇಕು, ಉದ್ಯೋಗ ವ್ಯಾಪಾರಗಳಲ್ಲಿ ಮುಂದೆ ಬರಬೇಕು. ಆಗ ಮಾತ್ರ ನಮ್ಮ ಸಮಾಜದ ಬದಲಾವಣೆ ಅನ್ನುವಂಥದ್ದನ್ನು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಹಬ್ಬವನ್ನು ಸಂತೋಷದಿಂದ ಆಚರಿಸಿ ಅಂತೇಳಿ ನಾನು ಮನವಿ ಮಾಡ್ತೀನಿ.